ನಡಿ, ಇಲ್ಲೇ ಬಿದ್ದಿರ. ನಮಗ ಆಟ ಕಟ್ತೀಯ ನಮಗ? ನಡಿ.
ಅಮ್ಮ, ಅಮ್ಮ, ಆ ಆ ಬಿಡು ಪ್ರೇಮಕ್ಕ, ಬಿಡು, ಆ ಬಿಡು, ಅವ್ವ ನೋವಾಗತ್ ಬಿಡು, ಕೂದ್ಲ ಬಿಡು, ಕೂದ್ಲ ಬಿಡು.
ಬಂದೆ ಬಾ. ನಮಗ ಕಣ್ಣ ಕಡ್ಗಿ ಚುಚ್ಚಿ, ನಮಗ ಕಣ್ಣ ಕಡ್ಗಿ ಚುಚ್ಚಿ ಅಡ್ಡಾಡ್ತೀಯ? ಆ ಎಲ್ಲೊಕ್ಕಿಲ್ಲ ನೀನು? ಆ ಎಲ್ಲೊಕ್ಕಿ? ಹಾಕ್ ಹಾಕೊಂದು.
ಅಮ್ಮ, ಅವ್ವ ತಲಿ, ಯಾಕೆ ಹಿಂಸೆ ಕೊಡಕತ್ತೀರಿ? ಆ ತಲಿ.
ಓಡಿಗ ಈಗ ಓಡು.
ಆ ಬಿಡು. ಅವ್ವ ಅವ್ವ.
ಆಕೆಲ್ಲದಳ್ಳೋ? ಎಲ್ಲದಳ ಅವ್ರ ತಂಗಿ?
ಆಕಿ ಇದ್ದಿದ್ದಿಲ್ವೇ, ಈ ಕೊಬ್ಬೆಕ್ಕೆ ಇದ್ಲ ಆ ಮನ್ಯಾಗ. ಆ ಲಾಯರು ಈಕಿನ ಇಟ್ಕೊಂಡು ಕುಂತಾನಲ್ಲಿ ಮನ್ಯಾಗ, ಈಕಿನ ಇಟ್ಕೊಂಬಿಟ್ಟಾನವ. ಹೆಂಗೂ ಖರ್ಚಿಲ್ದ, ಮದ್ವಿದ ಏನು ರಗಳಿಲ್ದ, ತೆಳ್ಳನಕಿ ಬೆಳ್ಳನಕಿ ಸಿಕ್ಕಾಳಂತಂದು ಮನ್ಯಾಗ ಭದ್ರವಾಗಿ ಇಟ್ಕೊಂಡ್ ಕುಂತ್ಬಿಟ್ಟನ. ಇನ್ನ ಇವ್ರಿಬ್ರು ಸೇರಿ, ಆ ಕಳ್ಳಾಯರು ಈಕಿ ಸೇರಿ ಆಕಿನ್ ಎಲ್ಲಿಟ್ಟಾರ ರಮ್ಯಾನ್ನ ಅನ್ನೋದು ಗೊತ್ತಾವಲ್ದಾಗೈತ್ ನನಗ.
ಹೇಳ್ತಾಳೀಗ, ಈಕೆ ಬಾಯ್ ಬಿಡ್ತಾಳ. ತಡಿ, ಈಕೆ ಬಾಯಿ ಬಿಡೋವರೆಗೂ ಯವ್ವ ಯಾವ್ದ ಕಾರಣಕ್ಕೂ ಸಾಯ್ತೀನಂದ್ರು ಒಂದ್ ಹನಿ ನೀರು ಕೊಡ್ಬೇಡ್ವೆ.
ಪ್ರೇಮಕ್ಕ, ಕೈ ಮುಗಿತೀನಿ, ಬಾಳ ಪ್ರೇಮಕ್ಕ, ಬಿಟ್ಬಿಡು ನನ್ನ. ಅವ್ವ.
ಹೇಳ, ಎಲ್ಲದಳ ಎಲ್ಲದಳ ನಿನ್ ತಂಗಿ ಹೇಳು.
ನಂಗೆ ಗೊತ್ತಿಲ್ಲ ಕೆಲ್ಲದಳಂತೇಳಿ, ನಂಗೆ ಗೊತ್ತಿಲ್ಲ, ನನ್ ಬಿಟ್ಬಿಡು.
ಹೇಳಲ್ಲ ನೀನು? ಹೇಳಲ್ಲ? ಹೇಳು.
ನಂಗೆ ಗೊತ್ತಿಲ್ಲ ಪ್ರೇಮಕ್ಕ, ನಂಗೆ ಗೊತ್ತಿಲ್ಲ, ಬಿಟ್ಬಿಡು ಬಿಟ್ಬಿಡು.
ಬಿಡ್ಲೆ, ಸತ್ಗಿತ್ತೋದಾಳು. ಆ ಕೆಲ್ಲದಳನ್ನು ಗೊತ್ತಾಗೋದಿಲ್ಲ, ಜೋರ್ ಜೋರ್ ಹೊಡಿಬಿಡ. ಸಾಯ್ಲಿ ಬಿಡು, ಸಾಯ್ಲಿ.
ಅವ್ವ, ಯಾಕೆ ಹೊಡೆಯೋದು ಬಡಿಯೋದು ಮಾಡಿ ಹಿಂಸೆ ಕೊಡ್ತೀರಿ? ಒಂದ ಸರಿಗೆ ನನ್ ಸಾಯಿಸ್ಬಿಡ್ರಿ, ಒಂದ ಸರಿಗೆ ನನ್ ಸಾಯಿಸ್ಬಿಡ್ರಿ. ನಂಗೆ ಕರೆದ ನನ್ನ ತಂಗಿ ಎಲ್ಲದಳಂತ ಗೊತ್ತಿಲ್ಲ, ನನ್ನ ಬಿಟ್ಬಿಡ್ರಿ. ನಿಮಗೆ ಆಸ್ತಿ ಅಲ್ಲ, ನೀವೇನೇ ಕೇಳಿದ್ರು ಕೊಡ್ತೀನಿ, ನನ್ನನ್ನು ಬಿಟ್ಬಿಡ್ರಿ, ನನ್ನನ್ನು ಬಿಟ್ಬಿಡ್ರಿ, ಹೆಂಗೋ ಬದುಕ್ತೀನಿ.
ನಡಿ, ನಿನ್ನೇನ್ ಸಾಯಿಸಿದ್ರೆ ನಮ್ಗೇನು ಸಿಗೋದಿಲ್ಲ. ಆ ತಿಪ್ಪರ್ಸ್ನಾಳ್ ಚಿಪ್ಪ ಸಿಗದ್ ನಮ್ಮ ಕೈಯಾಗ. ನಡಿ ಬಿದ್ದಿರ.
ಅಮ್ಮ.
ಯವ್ವ, ಒಂದು ಗುಟ್ಟುಗೂ ನೀರು ಕೊಡಬೇಡ. ಅವ್ರ ತಂಗಿ ಎಲ್ಲದಳ ಅಂತ ಈಕಿ ಹೇಳಲೇಬೇಕು. ನಮ್ಗ ಆಕಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ಲೇಬೇಕು. ನೋಡೋಣ, ಅನ್ನ ನೀರು ಏನು ಇಲ್ದ ಏಸ್ ದಿನ ಈಕಿ ಇರ್ತಾಳ, ಏಸ್ ದಿನ ಅವ್ರ ತಂಗಿನ ಈಕಿ ಕಾಪಾಡ್ತಾಳ, ನಾನು ನೋಡ್ತೀನಿ. ಏ ಅಣ್ಣ, ನಡಿ.
ಎಲ್ಲಿಗೆ?
ಆ ಹಾಸ್ಟ್ಲ್ ಹತ್ರ ಹೋಗ ನಡಿ. ಈಗ ಮತ್ತೆ ಈಗ PUC ಪರೀಕ್ಷೆ ನಡೀತಾವಲ್ಲ, ಬಂದ ಬಂದಿರ್ತಾಳ ಒಂದಲ್ಲ ಒಂದ್ಸರಿ. ಹೆಂಗಾರ ಆಕಿ ಸುಳುವು ಎಲ್ಲರ ಸಿಕ್ಕ ಸಿಗುತ್ತಾ. ಆಕಿ ಸಿಗೋವರೆಗೂ ನಾವು ನೆಮ್ಮದಿ ಕುಂದ್ರಗ್ಗಿಲ್ಲಣ್ಣ, ನಡಿ. ಪೊಲೀಸರ ಬಗ್ಗೆ ಏನಾರ ಗೊತ್ತಾತನ?
ಅವರು ನಮ್ಮನ್ನ ಹುಡ್ಕಾಕತ್ತಾರ.
ಈ ಲಾಯರ್ ಕಂಪ್ಲೇಂಟ್ ಕೊಟ್ಟಾನಲ್ಲ, ಅದಕ್ಕ. ಯವ್ವ, ಈಕಿನ್ ಸ್ವಲ್ಪ ಹುಷಾರಾಗಿ ನೋಡ್ಕೋ. ಕೈಕಾಲ್ ಕಟ್ಟಿ ಹೋಗ್ಬಿಡ ನನ್ನ ಪ್ರೇಮ.
ಕೈಕಾಲು ಕಟ್ಟೆ ಹೋಗೋಣ. ಯಾಕಂದ್ರೆ ಅವ್ವ ವಯಸ್ಸಾಗಿರಕ್ಕೆದಳ, ನಂಬಕ್ಕಾಗಲ್ಲ ಈಕಿನ. ಇನ್ನೇನಾರ ಮತ್ತೆ ಕಣ್ಣ ಕಡ್ಗಿ ಚುಚ್ಚಿ ಓಡೋದ್ಲಂದ್ರ ಮತ್ತ ಈಕಿನ ಹಿಡ್ಕೊಂಬರಕ್ಕೆ ಇನ್ನೊಂದ್ಸರಿ ಹೋಗ್ಬೇಕಾಗತ್ತೆ ನಾವು. ಅದನ್ನ ಮಾಡೋಕ್ಕಾಗಲ್ಲ. ಒಂದು ತೊಗೊಂಬೋಗಲ್ಲಿ, ಅಲ್ಲಿ ಅದು ಬಿದ್ದೈತೆ ನೋಡಲ್ಲಿ, ದಾವಣಿ ತೊಂಬ, ಅದನ್ನ ಕಟ್ಟನ ಕೈ ಕಾಲು ಕಟ್ಟಿ ಇಲ್ಲೇ ಒಗದು ಹೋಗೋಣ, ಬಿದ್ದಿರ್ಲಿ. ಅಂದಂಗ ವೆಡ್ಡಿಂಗ್ ಫೋಟೋಶೂಟ್ ಎಲ್ಲಿ ಮಾಡ್ಸಕತ್ತೀರಿ? ನನಗೆ ಇದ್ರಾಗೆಲ್ಲ ಇಂಟ್ರೆಸ್ಟ್ ಇಲ್ಲ, ಆದ್ರೆ ಇವ್ರು ನಮ್ಮ ಮನೆಯವರು ಹೆವಿ ರೊಮ್ಯಾಂಟಿಕ್ಕು. ಅದಕ್ಕೆ ಎಲ್ಲಿ ಹೋಗೋಣ ಎಲ್ಲಿ ಹೋಗೋಣ ಅಂತ ಅವರೇ ಕೇಳಿದ್ರು. ನಾನಂದೆ ಮುರುಡೇಶ್ವರ ಗಿರಡೇಶ್ವರ ಹೋಗೋಣ ಬಿಡ್ರಿ, ಅಲ್ಲೂ ಬೀಚ್ ಇರತ್ತಂದೆ. ಇವರು ಇಲ್ಲ, ಫೋಟೋಶೂಟ್ ಮಾಡಿಸಿದ್ರೆ ಗೋವಾದಾಗ ಮಾಡ್ಸೋಣ ಅಂಥೇಳಿ ಇವರು ಗೋವಾಕ್ಕೆ ಹೊಂಟೀವಿ. ಹೌದಾ, ಗೋವಾಕ್ಕೆ ಹೊಂಟೀರಾ? ವಾವ್, ಭಾಳ ಲಕ್ಕಿ ನೀನು. ನೀನು ಮಾಡಿಸ್ಕೊ ಅಂತ ತಗೋ. ಈಗೇನು ನಿಶ್ಚಿತಾರ್ಥ ಆಗುತ್ತಾ? ಅದಾದ್ಮ್ಯಾಗ ಅರ್ಧ ಅಫಿಷಿಯಲ್ ಆಗಿ ನೀವಿಬ್ರು ಗಂಡ ಹೆಂಡ್ತಿ. ಇನ್ನೇನು ಪ್ರೀ ವೆಡ್ಡಿಂಗ್ ಶೂಟಿಗೆಲ್ಲ ನೀವು ಎಲ್ಲಿಗೆ ಹೋಗ್ತೀರಿ? ನೀವೇನಾದ್ರು ಯೋಚನೆ ಮಾಡೀರಾ? ಅಂದಂಗ ಫೋನ್ ಮಾಡ್ತಾರ ನಿಮ್ಮ ಮನೆಯವರು? ಹಾಂ, ಹ್ಞೂ, ಮಾಡ್ತಾರೆ ಮಾಡ್ತಾರೆ. ನೋಡು, ಪ್ರೀ ವೆಡ್ಡಿಂಗ್ ಶೂಟ್ ಏನಾರ ಮಾಡಿಸಿದ್ರೆ ನೀವು ಕೇರಳಕ್ಕೆ ಹೋಗ್ಬಿಡ್ರಿ. ಕೇರಳ ಏನೋ ಭಾಳ ಚಲೋ ಐತಂತ. ಅಲ್ಲಿ ಗುಡಿ, ನೇಚರು, ಅದ್ರಾಗ ಮುನ್ನಾರು ಭಾಳ ಚಲೋ ಐತಂತ ನೋಡು. ಹಾಂ, ಹ್ಞೂ, ಹೇಳ್ತೀನಿ. ಕೇರಳ ಅಲ್ಲ? ಹ್ಞೂ. ಅಂದಂಗ ಮೊನ್ನೆ ನಿನ್ನ ಬರ್ಡೇ ಇತ್ತಲ್ಲ, ನಿನ್ನ ಬರ್ಡೇಗೆ ಏನು ಕೊಡ್ಸಿದ್ರು ಗಿಫ್ಟು? ನನಗೆ ಈ ಫೋನು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು, ಈ ಸೋಷಿಯಲ್ ಮೀಡಿಯಾ ಇವೆಲ್ಲ ಇಷ್ಟ ಆಗಲ್ಲ. ಆದರೂ ಕೇಳಲಿಲ್ಲ. ಐಫೋನು 13 ಪ್ರೋ ಮ್ಯಾಕ್ಸ್ ಕೊಡ್ಸ್ಯಾರ, ಗೊತ್ತೇನು? ಹೌದಾ? 16 ಪ್ರೋ? ಹಾಂ, 16 ಪ್ರೋ, ಹಾಂ, 16 ಪ್ರೋ ಮ್ಯಾಕ್ಸ್ ಕೊಡ್ಸ್ಯಾರ. ಹ್ಞೂ, ಭಾಳ ಅದೃಷ್ಟವಂತ ಬಿಡು ನೀನು. ಅಂದಂಗ ಮೊನ್ನೆ ನಿಮ್ಮ ಮನೆಯರ ಬಂದಿದ್ರಂತಲ್ಲ ಎಂಗೇಜ್ಮೆಂಟಿನ ಸೀರೆ ಕೊಡಾಕ, ತಗೊಂಬೋಗು ನೋಡೋಣ. ಅಯ್ಯೋ ದಿವ್ಯಾ ಬಿಡು, ನಿನ್ನ ಮುಂದೆ ಏನು ಸುಳ್ಳು ಹೇಳೋದು? ನಿನ್ನ ಗಂಡನಂಗೆ ನನ್ನ ಗಂಡ ರೊಮ್ಯಾಂಟಿಕ್ ಇಲ್ಲ. ಎಲ್ಲದಕ್ಕೂ ಅವ್ರ ಅವನ್ ಕೇಳಬೇಕು, ಅವ್ರ ಅವನ್ ಕೇಳಬೇಕು, ಅವ್ರ ಅವನ್ ಕೇಳ್ಬೇಕಂತಾನ. ನಾನು ಮೊನ್ನೆ ಆ ಸೀರೆ ಮ್ಯಾಚಿಂಗ್ ಜ್ಯುವೆಲರ್ ಸೆಟ್ಟು ಕೊಪ್ಪಳಿಂದ ಕಳಿಸ್ಕೊಡ್ರಿ ಅಂದೆ. ಅದಕ್ಕೇನಂದ್ರು ಗೊತ್ತನ? ಅಯ್ಯೋ ನನಗವೆಲ್ಲ ಗೊತ್ತಾಗಲ್ಲ, ಮದ್ವೆಗಿನ ಮುಂಚೆಗೆ ಗಿಫ್ಟ್ ಕೊಡ್ಬೇಕೋ ಕೊಡಬಾರ್ದು ಅಂತ ನನಗೆ ಗೊತ್ತಿಲ್ಲ, ನಮ್ಮವ್ವನ್ ಕೇಳಿ ಹೇಳಿ ನಮ್ಮವ್ವ ಕೊಡು ಅಂದ್ರೆ ಕೊಟ್ಟು ಕಳಿಸ್ತೀನಿ ಅಂದರು. ನಾನಾಗಲೇ ಫೋನ್ ಮಾಡಿ 2 ದಿನ ಆತು, ಇವತ್ತುವರೆಗೂ ಒಂದು ಫೋನ್ ಬಂದಿಲ್ಲ. ನಾಳೆ ಎಂಗೇಜ್ಮೆಂಟು. ಹ್ಞೂ, ಆ ಸ್ವಾಮಿ ಒಂದು ಫೋನ್ ಮಾಡಲ್ಲ. ನಾನಾಗೆ ಮಾಡ್ದೆ ಇವತ್ತು, ಏನೋ ನೋಡೋಣ ಏನು ಮಾಡತ್ತಾರ ಅಂತಂದ್ರೆ ಹ್ಞೂ ಫೋನ್ನ ಮಾಡಲ್ಲ ಅಂತಾರ. ಏನು ಮಾಡ್ತೀವ? ಇಂಥವ್ರ ಮುಂದೆ ಹೋಗಿ ಕೇರಳ ಕರ್ಕೊಂಡು ಹೋಗ್ರಿ, ಐಫೋನ್ ಕೊಡಿಸ್ರಿ ಅಂದ್ರೆ ಕೊಡಿಸ್ತಾರ ಇವರು. ಆಮೇಲೆ ಹೇಳ್ತಾರ ನಮ್ಮವ್ವನ್ ಕೇಳ್ತೀನಿ, ನಮ್ಮವ್ವ ಬಂದ್ರೆ ಬರ್ತೀನಿ ಅನ್ನೋರದಾರ ಅವರು.
ಹಿಂಗಿದ್ರೆ ಕಷ್ಟನ. ಅದು ಯಾರು ಹಿಂಗಿರ್ತಾರವ ಈಗಿನ ಕಾಲದಾಗ? ನೋಡು, ಅದು ಹೆಂಗೋ ಏನೋ. ನಾನೇನೋ ಒಲ್ಲೆ ಅಂತ ನಾನು, ನನಗೆ ಬಿಸ್ನೆಸ್ ಮ್ಯಾನು, ಅದು ಈ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರೆಲ್ಲ ಬೇಡ ಅಂತ ನಾನು. ಏನಾಯ್ತು? ಬಿಸ್ನೆಸ್ ಮಾಡೋದು ಇನ್ನೂ ಚಲೋ ಅಲ್ಲ? ನೌಕರಿ ಮಾಡೋರ್ಕಿಂತ ಬಿಸ್ನೆಸ್ ಮಾಡೋದು ಚಲೋ. ಬೇಕಂದ್ರ ರಜಾ ತಗೋಬೋದು, ಬ್ಯಾಡ ಅಂದ್ರೆ ಹೋಗ್ಬೋದು. ಯಾವುದು ಟೆನ್ಷನ್ ಇಲ್ಲಾರ್ದಂಗೆ ಆರಾಮ್ ಇರತ್ತೆ ಜೀವನ. ಬ್ಯಾರ್ಯಾರ ಕೈಯಾಗ ಗುಲಾಮ್ಗಿರಿ ಮಾಡೋಕ್ಕಿಂತ ಸ್ವಂತ ಬಿಸ್ನೆಸ್ ಮಾಡೋದು ಚಲೋ. ಅದು ಯಾವಾಗ ಗೊತ್ತನ? ದೊಡ್ಡ ದೊಡ್ಡ ಕಂಪ್ನಿ ಇರ್ತಾರಲ್ಲ, ಅದಕ್ಕೆ ಬಿಸ್ನೆಸ್ಸು ಅಂತಾರೆ, ಬಿಸ್ನೆಸ್ ಮ್ಯಾನ್ ಅಂತಾರೆ. ಇದಕ್ಕೇನು ಅನ್ನೋದು, ಇದಕ್ಕೆ ವ್ಯವಹಾರ ಮಾಡೋದು ಅಂತಾರೆ. ನೀನು ಬೇಕಿ ನಂದ ನನಗಾಗೈತಿ. ಮತ್ತೆ ಹನಿಮೂನ್ಗೆ ಎಲ್ಲಿ ಪ್ಲ್ಯಾನ್ ಮಾಡೀರಿ? ಅಯ್ಯೋ, ಅದೆಲ್ಲ ಇದು ಹಡಗ್ನಾಗೆಲ್ಲ ಹೋಗೋದಂತಪ್ಪ. 7 ರಾತ್ರಿ 7 ಹಗಲು ಹಡಗೊಳಗೆ ಕರ್ಕೊಂಡು ಹೋಗ್ತಾರಂತ. ಅಂಡಮಾನ್ ನಿಕೋಬಾರ್ ಕರ್ಕೊಂಡು ಹೊಂಟಾರ. ಅಲ್ಲೆಲ್ಲ ಭಾಳ ಚೆನ್ನಾಗೈತಂತ, ನೀರೊಳಗೆಲ್ಲ ಈಜು ಹೊಡಿಬೋದಂತ. ಅದೇನೇನೋ ಇವರೇ ಹೇಳ್ತಿರ್ತಾರೆ, ಇವರೇ ಎಲ್ಲ ಪ್ಲ್ಯಾನ್ ಮಾಡೋದು ನೋಡು. ನನಗಂತೂ ಏನು ಗೊತ್ತಿಲ್ಲ. ನಂದೆಲ್ಲ ಗಮನ ಇರೋದೆಲ್ಲ ಓದೋದ್ರ ಕಡೆ. ಬಿಡು, ನೀನು ಯಾಕೆ ಗಮನ ಕೊಡ್ತಿ? ಎಲ್ಲ ನಿನ್ನ ಗಂಡನ ಗಮನ ಕೊಟ್ಟು ಮಾಡ್ತಾನಲ್ಲ. ಹೋಗ್ಬಾ ಹೋಗ್ಬಾ, ಮಜಾ ಮಾಡು. ತೋರ್ಸು, ಎಂಗೇಜ್ಮೆಂಟಿನ ಸೀರೆ ಅಂತದೈತೆ. ಅಯ್ಯೋ, ಅದೇನು ಹೇಳ್ಕೊಳಂತ ಸೀರೆ ಇಲ್ಲ, ಅಷ್ಟಕ್ಕೂ ಸೀರೆ ಮನ್ಯಾಗಿಲ್ಲ. ಆ ಫಾಲ್ ಮಾಡಕ್ಕೆ ಫಾಲು ಪಿಕೋ ಹಾಕ ಕೊಟ್ಟು ಬಂದೀನಿ, ಆಕಿನ್ನೂ ಕೊಟ್ಟಿಲ್ಲ. ಆಮೇಲೆ ಬ್ಲೌಸು ಕೊಟ್ಟು ಬಂದೀನಿ. ಯಾಕಂದ್ರೆ 3 ದಿನದ ಕೊಡು ಅಂದ್ರೆ ಯಾರು ಕೊಡ್ತಾರೆ ಹೇಳು? ನಾಳೆ ಎಷ್ಟೊತ್ತಿದ್ರು ರೆಡಿ ಮಾಡಿಸ್ಕೋಬೇಕು. ನಾಳೆ ಬಾ, ನಾಳೆ 12:30 ಮೇಲೆ ಚಲೋ ಐತಂತ, 12:30 ಮ್ಯಾಗ ಎಲ್ಲರೂ ಬರ್ತಾರೆ, ಇಲ್ಲಿಗೆ ಬಂದ್ಬಿಡು. ಆಯ್ತು, ಹೋಗ್ಬರ್ಲಾ? ಸರಿ ಆಯ್ತು. ಥೂ, ನನ್ನ ಹಣೆ ಬರನ ಸರಿ ಇಲ್ಲ ಏನ. ಮೊದಲು ಸಿಕ್ಕವ ಹಂಗೆ ಮಾಡ್ದ, ಇವಾಗ ಸಿಕ್ಕಿರೋ ಹಿಂಗೆ ಮಾಡ್ತಾನ. ಅವ ಇನ್ನ ನೋಡಿ ಹೋದಾಗನ ಫೋನ್ ಮಾಡೋದೇನು, ಮೆಸೇಜ್ ಮಾಡೋದೇನು, ಗಿಫ್ಟ್ ಕಳ್ಸೋದೇನು. ಇವಾದ್ರೂ ಉಲ್ಟಾ, ಒಂದು ಫೋನು ಮಾಡಲ್ಲ, ಒಂದು ಮೆಸೇಜು ಮಾಡಲ್ಲ, ಏನೂ ಇಲ್ಲ. ನನ್ನ ಕರ್ಮ, ನನ್ನ ಹಣೆ ಬರನ ಸರಿ ಇಲ್ಲ. ಇತ್ಲಾಗ ಹೇಳೋದಂಗೆ ಕೇಳೋ ತಂದೆ ತಾಯಿನೂ ಇಲ್ಲ, ಹೇಳ್ದಂಗೆ ಕೇಳೋ ಗಂಡನೂ ಇಲ್ಲ. ಥೂ.
ನಾಳೆ ಏನೇನ್ ತಗೊಂಡೋಗ್ಬೇಕು ಎಲ್ಲ ಇಟ್ಕೊಂಡಿಯಾ? ಚಂದಾಗ್ ನೋಡ್ಕೊ. ನಾಳೆ ಅಲ್ಲೋಗಿ ಅದಿಲ್ರಿ ಇದಿಲ್ರಿ ತಗೊಂಬರ್ಬೇಕ್ರಿ ಅಂದ್ರೆ ಇಲ್ಲಿಗೆ ಯಾರು ಬರೋದಿಲ್ಲ. ಚಂದಾಗ ಏನೇನ್ ಎತ್ತಿಟ್ಕೋಬೇಕು ಎಲ್ಲ ಇಟ್ಕೋ. ಆಮೇಲೆ ಅವ್ರ ಉಂಗ್ರದ್ದದ್ದು ಎಲ್ಲ ಮಾತಾಡಿ ಏನೋ ಅವ್ರ ಹತ್ರ?
ಸುಮ್ಮನೆ ಟೆನ್ಷನ್ ಕೊಡ್ತೀರಪ್ಪ, ಎಲ್ಲ ರೆಡಿ ಐತಿ. ನಾನಂತೂ ಏನೇನು ಇಟ್ಕೋಬೇಕೆಲ್ಲ ಇಟ್ಕೊಂಡಿನಿ. ಸೀರೆ ಅಂತೂ ಮೊದ್ಲ ಕೊಟ್ಟು ಬಂದೀನಿ. ಅವ್ರು ವಾಪಸ್ ನಮ್ಮ ಕೈ ಕೊಡ್ತಾರೆ ನಾಳೆ, ಅದನ್ನ ಕೊಡ್ತೀವಿ. ಅದನ್ನ ಆರತಿ ಗಿರ್ತಿ ಮಾಡಿದ್ಮ್ಯಾಗ ಅದು ಉಟ್ಕೊಂಬಂದು ಮತ್ತೆ ಕುಂತ ಆರತಿ ಮಾಡೋದು ಇಷ್ಟ, ಇನ್ನೇನಿಲ್ಲ. ಉಂಗ್ರನೂ ನಾವು ಹುಡುಗಿಗೆ ತಂದೀವಿ, ಅವ್ರು ಹುಡುಗಗೆ ತರ್ತಾರ. ಮತ್ತಿನ್ನೇನು, ಅವ್ರಂತೂ ಈಗೇನು ಹಾಕಲ್ಲಂತ ಬಂಗಾರ ಬೆಳ್ಳಿ. ಮತ್ತು ನಮ್ಮ ಹುಡುಗಿಗ ನಾವು ಹಾಕೊಂಡು ಹೋಗೋದು, ಇನ್ನೇನೈತಿ. ಮದ್ವೆಗೆ ಹಾಕ್ತಾರಂತ ಅವ್ರು ಚೈನಾನ.
ಆತು, ಮತ್ತೇನ್ ತಗೋಬೇಕು?
ಈಗೇನಿಲ್ಲ ರೀ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಹಂಗೇನ್ರ ನೆನಪಾದ್ರೆ ಇವತ್ತು ಸಂಜೆ ಮುಂದ್ಲೊಳಗೆ ಹೇಳ್ತೀನಿ. ಸುಮ್ಮನೆ ನೀವೆಲ್ಲರಿಗೂ ಟೆನ್ಷನ್ ಕೊಟ್ಟು ಮರೆಯಂಗ್ ಮಾಡ್ತೀರಿ ನೀವ.
ರಾಧಾ ಏನ್ ಮಾಡಕತ್ತಾಳ?
ಏನಿಲ್ಲ, ನಾನಾ ಹೇಳ್ದೆ ಬಲವಂತ ಮಾಡಿ, ನಿನ್ನ ಗಂಡಗೊಮ್ಮೆ ಫೋನ್ ಮಾಡವ ಅಂಥೇಳಿ ಮಾಡಿದ್ಲು. ಹ್ಞೂ, ಅವ ಫೋನ್ ತಗೊಳವಲ್ಲ, ಆಕಿ ಫೋನೇ ಎತ್ತವಲ್ಲ. ನಾಲ್ಕು ಸರಿ ಮಾಡಿದ್ಲು. ಹ್ಞೂ ಹ್ಞೂ.
ಒಂದ್ಸರಿ ರಾಧನ್ ಮಾವು ಫೋನ್ ಮಾಡಿ ನೋಡ್ಲೇನ?
ಮಾಡಿ ನೋಡ್ರಿ. ಈಗ ನಾವು ಮತ್ತು ನಿಶ್ಚಿತಾರ್ಥಕ್ಕೆ ಕರೆದಿದ್ರು ಚಲೋ ಇತ್ತು ಎಂಗೇಜ್ಮೆಂಟಿಗೆ. ಮತ್ತು ಈಗ ಏನು ಮಾಡಬೇಕು? ಮತ್ತು ನಾವು ಅದನ್ನು ಸಂಕ್ಷಿಪ್ತ ಮಾಡಕತ್ತೀವಿ, ಹಿಂಗೆ ಜೋರಾಗಿರಲ್ಲ ಏನಲ್ಲ. ಇರ್ಲಿ ಬಿಡ್ರಿ, ಇವತ್ತು ಮಾಡಕ್ಕೆ ಹೋಗ್ಬೇಡ್ರಿ. ನಾಳೆ ಇದನ್ನ ಮುಗಿಸ್ಕೊಂಬರೋಣ, ಅವ್ರ ಮನೆಗೆ ಹೋಗಿ ಬರೋಣ. ಹೋಗಿ ಬಂದ್ಮ್ಯಾಗ ಅವ್ರ ಮಾವ ಫೋನ್ ಮಾಡಿ ಏನು ಹಕ್ಕಿಗತ್ತ ಏನು ಅಂತ ತಿಳ್ಕೊಂಡು ಆಕಿನ ಕರ್ಕೊಂಡು ಹೋಗುವಂತ್ರ ನೀವು.
ಆಯ್ತು, ಅಷ್ಟೇ ಮಾಡ್ತೇನೆ.
ಪ್ರವೀಣ, ನಾನು ಖರೆ ಹೇಳಕತ್ತೀನಿ, ನನ್ನ ಮಾತು ನಂಬು. ನಿಮ್ಮ ಅತ್ತಿ ಮಾವ ಯಾರು ಸರಿ ಇಲ್ಲ, ಸೋಮಣ್ಣನು ಸರಿ ಇಲ್ಲ, ಎಲ್ಲರೂ ಸೇರಿ ನಮಗೆ ಮೋಸ ಮಾಡ್ಬೇಕಂತ ನಿರ್ಧಾರ ಮಾಡ್ಯಾರ.
ಅವ್ವ, ಒಂದು ನಿಮಿಷ. ಅದೇನ ಆಗಿರ್ಲಿ, ಅದೇನ ಆಗಿರ್ಲಿ ಹೇಳ್ತೀನಲ್ಲ, ಪೂರಾ ನನ್ನ ಆಸ್ತಿನ ನಮ್ಮ ಎಲ್ಲರಿಂದನೂ ಕಸ್ಕೊಂತಿರ್ಲಿ ಸೋಮಣ್ಣ. ಅದ್ರ ಬಗ್ಗೆ ಆರಾಮ ಕೂತ್ಕೊಂಡು ಮಾತಾಡೋಣ. ಈಗ ಅಣ್ಣ ಅತ್ತಿಗೆ ಮೈ ದೂರದಿಂದ ಬಂದಾರವ, ಹುಡುಗರು ಪಡುಗರು ಹಸ್ಕೊಂಡ್ ಬಂದವು, ಅವಕ್ಕೊಂದಿಷ್ಟು ಊಟ ಪಾಟ ಕೊಡೋದು ನೋಡ್ರಿ. ನೋಡವ, ಇಡೀ ಆಸ್ತಿನ ಸೋಮಣ್ಣ ನನ್ನ ಹೆಸರು ಬರ್ದು ಕೊಡಂದ್ರು ನಾ ಬರ್ದು ಕೊಡ್ತೀನಿ. ಅಂತದ್ರಾಗ ನೀ ಯಾಕೆ ಹಿಂಗ್ ಮಾಡಕತ್ತೀವಿ? ಸೋಮಣ್ಣನು ನಿನ್ನ ಮಗನಲ್ವೇ ಅವ್ವ?
ಅಯ್ಯೋ ಪ್ರವೀಣ, ನಿನಗೆ ಗೊತ್ತಿಲ್ಲ, ನೀನ್ ನಂಬಡ, ಹೇಳೋದ್ ಕೇಳು.
ಶೀಲಾ, ನಿನಗ ಏನೂ ವಿಷಯನ ಗೊತ್ತಿಲ್ಲ. ಗೊತ್ತಿಲ್ದರ ವಿಷಯದಾಗೆಲ್ಲ ನೀ ತಲೆ ಹಾಕ್ಬೇಡ. ನಂಗೆ ಗೊತ್ತೈತಿ ಸೋಮಣ್ಣ ಎಷ್ಟು ಕಷ್ಟಪಟ್ಟನ, ಏನೆಲ್ಲ ಆಗೈತಿ ಅಂತ ನನಗೆ ಗೊತ್ತೈತಿ.
ಅದೆಲ್ಲ ಸುಳ್ಳು ಪ್ರವೀಣ, ಅದೆಲ್ಲ ಸುಳ್ಳು.
ಆತವ ಸುಳ್ಳ? ತಿಂತಾನ, ರೊಕ್ಕ ತಿಂತಾನ, ಆಸ್ತಿ ತಿಂತಾನ, ತಿನ್ಲಿ. ಯಾರು ತಿಂತಾರ, ಯಾರು ತಗೋತಾರ? ನನ್ನ ಒಡ ಹುಟ್ಟಿದವನ, ನಾನು ಬೆನ್ನಿಂದ ಬಿದ್ದಿರೋ ಅಣ್ಣನ ತಿನ್ನುವಲ್ಲಕ್ಕ ನಾ ತಲೆ ಕೆಡ್ಸ್ಕೊಳೋದಿಲ್ಲ. ಈಗ ಅದ್ರ ಬಗ್ಗೆ ಮಾತಾಡಕ ಟೈಮ್ ಅಲ್ಲವ, ಅರ್ಥ ಮಾಡ್ಕೋ. ಅಣ್ಣ, ಸೋಮಣ್ಣ, ಅತ್ತಿಗೆಮ್ಮ ನಡ್ರಿ. ಹುಡುಗರು ಎಲ್ಲೋದು? ಕೈ ಕಾಲು ಮುಖ ತಕ್ಕೊಂಡು ಊಟ ಮಾಡಿ ನಡ್ರಿ, ಆಮೇಲೆ ಏನ್ರ ಮಾಡೋಣ. ಪ್ರವೀಣ, ಅಪ್ಪ, ಅದೇನ ಮಾತಾಡದಿದ್ರು ಊಟ ಗೀಟ ಆದ್ಮೇಲೆ ಮಾತಾಡೋಣ. ಅಲ್ಲಿಂದ ಬಂದಾರ, ಸ್ವಲ್ಪ ಅವ್ರಿಗೆ ರೆಸ್ಟ್ ಮಾಡಕ್ ಟೈಮ್ ಕೊಡ್ರಿ. ಸೋಮಣ್ಣ ಬಾಣ್ಣ, ಶೋಭಾ ಕರ್ಕೊಂಡೋಗಿ ಊಟಕ್ಕೆ ಕೊಡು ಹೋಗಿ ಮೊದ್ಲು. ಹುಡುಗರು ಎಲ್ಲದು ನೋಡು.
ಹೂರಿ, ಆಯ್ತು. ಪ್ರವೀಣ, ನಮ್ಗೇನು ಹಸುವಾಗಿಲ್ಲಪ್ಪ, ಆಮೇಲೆ ಉಣ್ತೀವಿ ತಗೋ. ಪ್ರವೀಣ, ಇವರೆಲ್ಲ ಮನೆ ಒಳಗೆ ಇರ್ತಾರ ಅಂದ್ರ ನಾನು ಯಾವ್ದ ಕಾರಣಕ್ಕೂ ಈ ಮನೆಗೆ ಇರೋದಿಲ್ಲ.
ನಡಿ, ನಿನ್ ಯಾರು ಈ ಮನೆಗಿರು ಅಂದಾರ? ಹೋಗ್ತಾ ಇರು, ಹೋಗು, ಗಂಟು ಪುಟ್ಟಿ ಕಟ್ಕೊಂಡು. ಆದ್ರ ನೀ ಒಬ್ಬಕ್ಕೆ ಹೋಗ್ಬೇಡ, ನಿನ್ ಜೊತೆಗೆ ನಿನ್ನ ಮಗಳು ನಿನ್ನ ಅಳಿಯನ್ ಕರ್ಕೊಂಡು ಹೋಗು ದಯಮಾಡಿ. ಅಪ್ಪ, ಯಾಕೆ ಹಂಗಂತೀರಿ ನೀವು ಅವಾಗ?
ಇದು ಒಂದು ನನ್ನ ಗಂಡ ಮನೆ ಬಿಟ್ಟು ಹೋಗ್ತೀನಿ ಅಂತೇಳಿ ಹೆದರಿಸಿ ಇವರಿಬ್ಬರನ್ನು ಗಂಡ ಹೆಂಡ್ತಿನ ಹೆಂಗಾರ ಮಾಡಿ ಹೊರಗೆ ಹಾಕ್ಬೇಕಂದ್ರ ನನ್ನನ್ನು ಹೊರಗೆ ಹೋಗಂತ ಹೇಳ್ತಾನ. ನಾನೇ ಹೊರಗೆ ಹೋಗ್ಲಿ? ಇದು ನನ್ನ ಮನೆ, ನಮ್ಮಪ್ಪನ ಮನೆ. ಎಲ್ರನ್ನೂ ಕಳ್ಕೊಂಡಿನಿ, ಪ್ರವೀಣನ್ನು ಕಳ್ಕೊಳಕ್ ನನಗಿಷ್ಟ ಇಲ್ಲ. ಏನು ಮಾಡಲಿ?
ಅವ್ವ, ಆಮೇಲೆ ಮಾತಾಡೋಣ, ಹೋಗ್ರಿ, ಊಟ ಮಾಡ್ರಿ, ಹೋಗ್ರಿ.
ಪ್ರವೀಣ, ನಾ ಹೇಳೋದು ಕೇಳು. ನಾನು ಇಷ್ಟೆಲ್ಲ ಹೊಡೆದಾಡಕತ್ತಿರೋದು, ಇಷ್ಟೆಲ್ಲ ಮಾಡಕತ್ತಿರೋದು ಯಾರ ಸಂಬಂಧ ಅನ್ಕೊಂಡಿದಿ? ನಿನ್ ಸಂಬಂಧ ಪ್ರವೀಣ, ನಿನ್ ಸಂಬಂಧ. ಅರ್ಥ ಮಾಡ್ಕೋ. ಇವರೆಲ್ಲರೂ ಸೇರಿ ನಿನಗ ಮೋಸ ಮಾಡಕತ್ತಾರ ನೋಡಪ್ಪ ಪ್ರವೀಣ. ನಿನಗನ್ಸತ್ತಾ ನಾವೆಲ್ಲರೂ ಸೇರಿ ನಿನಗ ಮೋಸ ಮಾಡಕತ್ತೀವಂತಂದು?
ಪ್ರವೀಣ, ನಿಜವಾಗ್ಲೂ ರೇಖಾಕ್ಕ ಭಾಳ ಒಳ್ಳೆಯವರು. ಅವ್ರು ಯಾರಿಗೂ ಮೋಸ ಮಾಡಲ್ಲ. ಸೋಮಣ್ಣ ಮಾವರು ಅಷ್ಟ, ಅವರು ಯಾರಿಗೂ ಮೋಸ ಮಾಡಲ್ಲ. ಇಲ್ಲಿ ನೀನೇ ಅರ್ಥ ಮಾಡ್ಕೋಬೇಕು ಯಾರಿಗೆ ಯಾರು ಮೋಸ ಮಾಡಕತ್ತಾರ ಅಂತ ಹೇಳಿ. ನಾನಂತೂ ಇಷ್ಟ ಹೇಳ್ತೀನಿ. ಬಾ ರಮಣಿ, ಬಾರವ್ವ, ನೀನು ಕೈಕಾಲು ಮುಖ ತಕೋ ಬಾ.
ಅಕ್ಕ ನಡ್ರಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಏನ್ರ ಅಡಿಗೆ ಮಾಡ್ಬೇಕಿತ್ತ? ನಾನೆಲ್ಲ ಬಾಂಡೆ ತೊಳೆದು ಅಷ್ಟು ಇಟ್ಟು ಬಂದೀನಿ, ಆಮೇಲೆ ಅಷ್ಟು ಬಟ್ಟೆನೂ ಒಗೆದಾಕಿನಿ. ಮತ್ತೇನ್ರ ಕೆಲ್ಸ ಇತ್ತಾ? ನಿಮ್ಗೇನ್ರ ಅಡಿಗೆಗೆ ಸಹಾಯ ಮಾಡ್ಲಾ?
ಏನಿಲ್ಲವ, ಅಡಿಗೆಲ್ಲ ರೆಡಿ ಐತಿ. ಇನ್ನೊಂದೆರಡು ಚಪಾತಿ ಜಾಸ್ತಿ ಲಟ್ಟಿಸ್ಬೇಕಿತ್ತ. ನೀನು ಹಿಟ್ಟು ಕಳ್ಸ್ಕೊಡ್ತೀಯಾ? ನಾ ಲಟ್ಟಿಸ್ತೀನಿ. ಲೇ ಸೋಬಿ, ಉಣ್ಣೋದು ತಿನ್ನೋದು ಬಿಡು, ಈ ಮನೆಯಿಂದ ಮೊದಲು ಅವ್ನು ಹೊರಗೆ ಹಾಕು.
ಅವ್ವ, ಆಮೇಲೆ ಮಾತಾಡೋಣ. ಇಲ್ಲಿರೋರೆಲ್ಲ ನಾವ್ ನಾವ್ ಅದೀವವ್ವ, ನಿನ್ನ ಮಕ್ಕಳದೀವಿ. ಯಾಕೆ ಹಿಂಗ್ ಮಾಡಾಕತ್ತಿ? ಆಯ್ತು, ಅದೇನೋ ಹೇಳ್ತಾರಲ್ಲ ದೊಡ್ಡರು, ಮನಿಯವ ಮನಿ ಅಂದ್ಮೇಲೆ ಜಗಳ ಇದ್ದ ಇರ್ತಾವು. ಕೂದ್ಲ ಅಂದ್ಮ್ಯಾಗ ಹೆಂಗ್ ಹಿಕ್ಕಿರ್ತಾವ ಹಂಗ ಮನಿ ಅಂದ್ಮ್ಯಾಗ ಜಗಳ ಇರ್ತಾವು. ಅದು ನಾವೆಲ್ಲರೂ ನಿನ್ ಮಕ್ಕಳ, ಯಾಕೆ ಹಿಂಗ್ ಮಾಡಾಕತ್ತಿ ನೀನು?
ಪ್ರವೀಣ, ನಿನಗೆ ಹೆಂಗೆ ಹೇಳು ನಾನು, ಹೆಂಗೆ ಹೇಳ ನಾನು?
ಅದ್ಗೆಮ್ಮ ಬರ್ರಿ, ಊಟ ಕೊಡು ಬರ್ರಿ.
ಹಾ ಬರ್ರಪ್ಪ.
ಅವ್ವ, ಏನ್ ಬೇದು ಎಲ್ಲ ನೀ ಅನ್ಕೊಂಡಿದ್ದೆಲ್ಲ ಉಲ್ಟಾ ನೋಡಕತ್ತಲ್ಲ. ನಮ್ ಪ್ಲಾನ್ ಯಾವುದು ವರ್ಕ್ ಆಗ್ವಲ್ದಲ್ವೇ?
ವರ್ಕ್ ಆಗಂಗೆ ಮಾಡ್ಬೇಕು. ಅವ ಎಲ್ಲದ ನಿನ್ನ ಗಂಡ ದರಿದ್ರ? ಹಾ, ಎಲ್ಲದನವ?
ಯವ್ವ ಯವ್ವ, ನೀನ್ ಮುದ್ದಿನ ಅಳಿಯಾಬೇವ ಅಲ್ಲ, ಅವರು ಏನು ಅವ್ರಿಗೆ ಹಿಂಗ್ ಬಾಯ್ ಬಂದಂಗ ಮಾತಾಡ್ತಿಯಲ್ವೇ?
ಎಲ್ಲಿ ಹೋಗ್ಯಾನ ಮೊದ್ಲು ನಿನ್ನ ಗಂಡ? ಫೋನ್ ಮಾಡಿ ಕರಿ ಬಾ. ನಮಗೂ ನನಗೂ ಹೊಟ್ಟೆಸ್ತು ಸಾಯಂಗಾಗೈತಿ ಇಲ್ಲಿ. ಏನು ಮಾಡ್ಯಾರ ಹೋಗಿ ತಿಂದರ ತಿನ್ನನ.
ನಾವೇ ಕಾಲು ಹೋಗ್ತೀನಿ ತಿನ್ನೋಣ. ಯಾವಾಗ್ಲೂ ನಮಗ ನಾವಿದ್ದಲ್ಲಿ ಹೌದಿಲ್ಲ ತಂದು ಕೊಡ್ತಾಳೆ. ಬಾ, ಅಲ್ಲಿ ಕುಂದ್ರನ್ ಡೈನಿಂಗ್ ಟೇಬಲ್ಗೆ ತಂದು ಕೊಡ್ತಾಳೆ.
ಏ ದಡ್ಡಿ, ಪ್ರವೀಣನ್ ಮುಂದೆ ಡೈನಿಂಗ್ ಟೇಬಲ್ನಾಗ ಕುತ್ಕೊಂಡು ಊಟ ಮಾಡಿದ್ರ ಪ್ರವೀಣಗೆ ಗೊತ್ತಾಗತ್ತ ನಾವು ಉಣ್ಣಕತ್ತೀವಂತಂದು. ಆಮೇಲೆ ಅವ ಏನು ನಮ್ಮನ್ನು ಕೇರ ಮಾಡಲ್ಲ. ಅದಕ್ಕೆ ನೀವು ಹೋಗಿ ಹೇಳು ಪ್ರವೀಣಗ, ಅವ್ವ ಉಣ್ಣಕ್ಕೆ ಎಷ್ಟು ಕರೆದ್ರು ಬರವಳ್ಳು, ನೀನ ಕರಿಬಾ ಅಂತಂದು. ಅವಾಗ ನಾನು ಏನಾರ ಹೆಂಗಾರ ಮಾಡಿ ಅಳದು ಕರಿಯೋದು ಮಾಡ್ಯಾರ ಪ್ರವೀಣನ್ ಮನ ಒಲ್ಸ್ಕೊಂಡು ಇವ್ರು ಅಷ್ಟ್ರನ್ನ ಮನೆಯಿಂದ ಹೊರಗೆ ಹಾಕ್ತೀನಿ. ಅವಾಗ ನಾನು ನನ್ನ ಮಗ ಅಷ್ಟ ಇರ್ತೀವಿ. ಅದು ಬಂದೈತಲ್ಲ ಸೋಡಾ ಬುಡ್ಡಿ, ಅದನ್ನು ಮೊದ್ಲು ಮನೆ ಬಿಟ್ಟು ಹೊರಗೆ ಹಾಕ್ತೀನಿ. ಹೋಗು ನೋಡು, ಇವರೆಲ್ಲರೂ ಹೋಗಕ್ಕೇನು ಮುಂಚೆಕ ಅಷ್ಟ್ರ ಬಚ್ಚಲಕ ಅಲ್ಲಿ ಇಲ್ಲಿ ಹೋಗಿರ್ತಾರ. ಅಡ್ಗೆ ಮನೆಗೆ ಹೋಗಿ ನನಗ ನಿನಗ ಏನೇನು ಬೇಕೋ ಅಷ್ಟು ತಟ್ಟಿಗೆ ಹಾಕ್ಕೊಂಡು ತಗೊಂಬಾ. ಅವ್ರವ್ರು ಉಪವಾಸ ಸಾಯ್ಲಿ. ಇಲ್ಲ ಒಂದು ಕೆಲಸ ಮಾಡು, ಅಲ್ಲಿ ಡಬ್ರಿ ಇಟ್ಟಿರ್ತಾವ ಅಡುಗೆ ಮಾಡಿರೋದು, ಆ ಡಬ್ರಿಗೆ ಡಬ್ರಿನ ತಗೊಂಬಾ. ಚಪಾತಿ ಒಂದು ಅಷ್ಟು ತರ್ಕೋಬೇಡ, ಒಂದು ನಾಲ್ಕೈದು ಬಿಟ್ಟು ಉಳ್ಕಿದಷ್ಟು ತಗೊಂಬಾ.
ಯವ್ವ, ಅಷ್ಟಕ್ಕೊಂದು ತಿಂತೀಯ ನೀನು ಚಪಾತಿನ?
ಏಯ್ ತಡ್ಡಿ, ನಾ ತಿಂದಿಲ್ಲ ಅಂದ್ರೆ ಏನಾತು? ದನಕರ ಹಾಕನ ನಾಯಿಗರ ಹಾಕನ, ಏನಾರ ಮಾಡಕ್ ಬರುತ್ತಾ? ಇವರು ಉಪವಾಸ ಇರ್ಬೇಕು, ಅದು ಮುಖ್ಯ ನನಗ. ಹೋಗು.
ಇವ್ರಿಗೆ ಫೋನ್ ಮಾಡಿ ಹೋಗ್ಲಾ ಯವ್ವ ನಾನು?
ಆತು, ಹೋಗು, ನನಗೆ ಹೊಟ್ಟೆ ಹಸಿವಾಗಿ ಸಾಯಂಗಾಗೈತಿ.
ಆತ್ ಬೇ, ಎಲ್ಲಾನು ನೀನ ಬೈತಿಯಲ್ಲ ಬೇ. ಒಮ್ಮೆ ಫೋನ್ ಮಾಡಂತಿ, ಒಮ್ಮೆ ಹೋಗಿ ತಗೊಂಬ ಅಂತಿ.
ಶರಣ್ರಿ ಸಾವ್ಕಾರ ಮಂದಿಗೆ ಶುಭೋದಯ. ಫಸ್ಟು ಒಂದೆರಡು ಮೂರು ವಿಶ್ ಮಾಡೋದವು. ಫಸ್ಟ್ ವಿಶು ನಮ್ಮ ಮನೆಯವ್ರಿಗೆ. ಆ್ಯಕ್ಚುಲಿ ನಿನ್ನಿತ್ತು ನನ್ನ ಮನೆಯವ್ರ ಬರ್ಡೇ. ಸ್ಟೇಟಸ್ ಇಟ್ಟಿದ್ದೆ, ಅವ್ರಿಗೆ ವಿಶ್ ಮಾಡಿದೆ. ಲೇಟ್ ನೈಟ್ ಅಂದರೆ 12 ಗಂಟೆ ವಿಶ್ ಮಾಡಿದೆ, ಅದೆಲ್ಲ ಮಾಡಿದೆ. ವಿಡಿಯೋದೊಳಗೆ ಮಾಡಿರಲಿಲ್ಲ. ನಿಮ್ಮೆಲ್ಲರ ಪರ್ಮಿಷನ್ ಮೇಲೆ ಯಜಮಾನ್ರೇ, ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೆಕೆಂಡ್ ಒನ್ನು, ನಾ ಚಾನಲ್ ಶುರು ಮಾಡ್ದಾಗಿದ್ದದು ಅದಾರ, ಭಾಳ ಮಂದಿ ಅದಾರ. ಅದ್ರೊಳಗೆ ಶೋಭಾ ಮೇಡಮು ಒಬ್ಬರು. ಮೇಡಮರೇ, ನಿಮ್ಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು, ನೀವು ನನ್ನಂಗ ದೇವ್ರ ನಂಬಲ್ಲ, ಸೊ ಹಾಗಾಗಿ ದೇವ್ರ ಮೇಲೆ ನಾನಂತೂ ಏನೂ ಹೇಳಲ್ಲ. ನೂರು ಕಾಲ ಹಿಂಗೆ ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ನಿಮ್ಮ ಹೆಲ್ತ್ ಕಡೆ ನೋಡ್ಕೊಳ್ಳಿ. ಆಮೇಲೆ ನಂಗೆ ಹಿಂಗೆ ಸಪೋರ್ಟ್ ಮಾಡಿರಿ, ಮೆಸೇಜ್ ಮಾಡೋದು ಮರಿಬೇಡ್ರಿ, ಅಂದರೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ನಿಮ್ಗೆ ಇನ್ನೊಂದು ಸಾರಿ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಮೇಡಮ್. ಇನ್ನೊಂದು ನಮ್ಮ ಮೇಡಮ್ ಅವರೊಬ್ಬರು ಮೆಸೇಜ್ ಮಾಡಿದ್ರು. ಅವ್ರ ಮಗ ಪ್ರಸಾದ್ ಅವ್ರದ್ದು PUC exam ನಡೆಯಕತ್ತಾವಂತ. ಪ್ರಸಾದ್ ಪುಟ್ಟ, ನಿಂಗೆ ಆಲ್ the best. ಭಾಳ ಚಲೋ ಮಾಡು, ಪೇಪರ್ನ ಚಂದಾಗ ಬರಿ. ನೀ ಎಷ್ಟು ಓದಿಯೋ ಅದನ್ನ ಆರಾಮಾಗಿ ಬರಿ, ಟೆನ್ಷನ್ ಮಾಡ್ಕೋಬೇಡ. ಯಾರ್ಯಾರು PU exam ಬರೆಯಕತ್ತೀರಿ ಅವ್ರಿಗೆಲ್ರಿಗೂ ಆಲ್ the best. ಏನು ಟೆನ್ಷನ್ ಆಗ್ದಂಗ ಖಾಲಿ ಮೈಂಡ್ ಇಟ್ಕೊಂಡು ಆರಾಮಾಗಿ ಬರೀರಿ. ನಾವು ಎಲ್ಲ PUC ಮಾಡೀವಿ, ನಾನು ಮಾಡಬಾರ್ದು ಸೈನ್ಸ್ ಮಾಡಿ ಹೆಂಗೆಂಗೋ ತಿಪ್ಪರ್ಲಾಗ ಹಾಕಿ ಡಿಗ್ರಿ ಮಾಡಿದ್ವಿ. ಅದೇನು ಕಷ್ಟ ಆಗಲ್ಲ, ಮಾಡ್ಬೋದು, ಆರಾಮಾಗಿ ಓದ್ರಿ. ಯಾವುದು ಟೆನ್ಷನ್ ಇಟ್ಕೋಬೇಡ್ರಿ. ಇಷ್ಟ ರೀ ವಿಶಸ್. Thank you. ಅಂದಂಗ ರಜನಿ ಮೇಡಮ್, ನೀವು ಯಾಕೆ ಕಮೆಂಟ್ ಮಾಡ್ತಾ ಇಲ್ಲ? ನಿಮ್ದು ಯಾವುದು ಕಮೆಂಟ್ ಬರ್ತಾ ಇಲ್ಲ. ಇಂಡಿಯಾಗೆ ಬಂದೀರಾ? ದುಬೈ ಒಳಗೆ ಇದ್ದೀರಾ? ಏನು ನಂಗೆ ಅಪ್ಡೇಟ್ ಬರಲಿಲ್ಲ. ನೀವೇನಾದ್ರು ವಿಡಿಯೋ ನೋಡಿದ್ರೆ ಒಂದು ಕಮೆಂಟ್ ಹಾಕ್ರಿ ಪ್ಲೀಸ್.